ನಮಸ್ತೆ ಫ್ರೆಂಡ್ಸ್, ನೀವು ನಮ್ಮ ಅಡಿಕೆ ಕೊಯ್ದಿದ್ದು ವಿಡಿಯೋ ನೋಡಿರ್ಬೋದು. ಅಂದರೆ ಅಡಿಕೆ ಹೇಗೆ ಕೊಯ್ಯುವುದು ಕೊಕ್ಕೆಯಲ್ಲಿ ಎಲ್ಲ. ಆದರೆ ಅದೆಲ್ಲ ಆಯ್ತು. ಈಗ ಮತ್ತೆ ಅದರ ಗೊನೆ ಅಂತ ಹೇಳ್ತೀರಲ್ಲ, ಗೊನೆಯಲ್ಲಿ ಇಲ್ಲಿ ತಂದು ಹಾಕಿದ್ದೀವಿ ನೋಡಿ, ಎಲ್ಲ ಇಷ್ಟು ಇಷ್ಟು ಉಂಟು ನೋಡಿ, ಇಲ್ಲಿ ಎಲ್ಲ ಉಂಟು ಫ್ರೆಂಡ್ಸ್. ಇದು ಅಡಿಕೆ ಗೊನೆ ನೋಡಿ, ಇದು ಇದು ಇದನ್ನು ಒಂದೊಂದೇ ಕುತ್ಕೊಂಡು ತೆಗೆದ್ರೆ ತುಂಬ ಟೈಮ್ ತಗೊಳ್ತದೆ. ಆದರೆ ಮತ್ತೆ ಪ್ರಾಬ್ಲಮ್ ಅಂತಂದರೆ ಇದನ್ನು ಹೀಗೆ ಇದನ್ನು ತೆಗೆದು ಒಣಗಿಸಿ ಮಾರಾಟ ಮಾಡಲಿಕ್ಕೆ ಆಗುದು, ಒಣಗಿಸಿ ಅದನ್ನು ಚೋಲಿ ಎಲ್ಲ ತೆಗೆದು ಅದನ್ನು ಬೇರೆ ಬೇರೆ ಮಾಡಿ ಎಲ್ಲ ಮಾರಾಟ ಮಾಡಲಿಕ್ಕೆ ಆಗುದು. ನೀವು ಒಂದೊಂದೇ ಕುತ್ಕೊಂಡು ತೆಗೆದು ಟೈಮ್ ಆಗುದಲ್ಲ. ಅದಕ್ಕೆ ಯಾವುದಾದ್ರು ಒಂದು ವಸ್ತು ಈ ಥರ ಅಡಿಕೆದು ಮರ ಇರ್ತದಲ್ಲ, ಅದನ್ನು ಕಟ್ಟು ಮಾಡಿ ಉಳಿತದಲ್ಲ ಭಾಗ ಎಲ್ಲ, ಅದಕ್ಕೆ ಸಹ ಹೊಡಿಬೋದು. ನಮ್ಮ ಹತ್ರ ಒಂದು ಹಳೆ ಡಿಶಿದೊಂದು ಪಾಟ್ ಇತ್ತು ದೊಡ್ಡದು, ಅದಕ್ಕೆ ಹೊಡೆದ್ರೆ ಬೇಗ ಹೋಗ್ತದೆ. ಮತ್ತು ಅಡಿಕೆ ಇದೆ ಅಂತ ಅಡಿಕೆ ಮರದ ಸಹ ಉಂಟು ನೋಡಿ, ನಾನೀಗ ಒಂದು ತೋರಿಸ್ತೇನೆ. ಇದು ಅಡಿಕೆ ಗೊನೆ ನೋಡಿ, ಇದರಲ್ಲಿ ತುಂಬ ಅಡಿಕೆ ಉಂಟು. ಒಂದೊಂದು ತೆಗಿಲಿಕ್ಕೆ ಆಗ್ತದೆ ನೋಡಿ, ಒಂದೊಂದೇ ಬರ್ತದೆ. ಈಗ ಈಸಿ ಅಂತಂದರೆ ಹೀಗೆ ಮಾಡಿ ಇದಕ್ಕೆ ಹೊಡೆಯುವುದು, ಹೊಡೆಯುವುದಂದ್ರೆ ಜೋರು ಹೊಡಿಬೇಕು ನೋಡಿ ಅಂತೆ. ಅದು ಸ್ವಲ್ಪ ಜಾಗ್ರತೆ ಇರುವ ಕೈ ಸಿಕ್ಕದಾಗೆ. ನೋಡಿ ಎಷ್ಟು ಬೇಗ ಖಾಲಿ ಆಯ್ತು ನೋಡಿ. ಇದರನ್ನು ಒಂದು ಸೈಡಿಗೆ ಹೀಗೆ ಉಂಟಲ್ಲ, ಹೀಗೆ ಸೈಡಿಗೆ ಹಾಕುದಿಲ್ಲ. ಮತ್ತೊಮ್ಮೆ ನೋಡಿ, ಇದ್ರಲ್ಲಿ ತುಂಬ ಉಂಟು ನೋಡಿ. ಈ ಸಲ ಇದರನ್ನು ಅಡಿಕೆ ಮರಕ್ಕೆ ಬಿಡು ತೋರಿಸ್ತೇನೆ. ನೋಡಿ ಎಷ್ಟು ಅಡಿಕೆ ಹೋಯ್ತು. ಇದರ ಹಿಂದೆ ಈಗ ನಾವು ಅಡಿಕೆ ಜಾಲ್ ಅಂತ ಮಾಡಿದ್ದೀವಿ. ಜಾಲಿತ್ತು ಮೊದಲು, ಇದರಲ್ಲಿ ಅಡಿಕೆ ಒಣಗಿಸ್ತೀವಿ. ಅಡಿಕೆಯನ್ನೆಲ್ಲ ಮತ್ತೆ ಹೀಗೆ ಒಣಗಿಸಲಿಕ್ಕೆ ಹಾಕುದು ನೋಡಿ.
ನೋಡಿ, ಇದೆಲ್ಲ ಹೊಡೆದದ್ದು ಹಾಗೆ ಹಾಗೆ ಹೊಡೆದು ಹೊಡೆದು ಅದರ ಅಡಿಕೆಯನ್ನೆಲ್ಲ ಹೀಗೆ ಶಿಫ್ಟ್ ಮಾಡಿದ್ದೀವಿ ನೋಡಿ. ಈಗ ಫುಲ್ ಗ್ರೌಂಡಿನಾಗೆ ಇದೆ ನೋಡಿ. ಇಲ್ಲಿ ಒಣಗ್ತದೆ ಬಿಸಿಲು ಬರುವಾಗ. ಫ್ರೆಂಡ್ಸ್, ಮತ್ತೆ ಇದುಂಟಲ್ಲ, 60 ಟೈಮ್ ಬಿಸಿಲಲ್ಲಿ ಹೀಗೆ ಹಾಕ್ಬೇಕಂದ್ರೆ ಒಣಗಬೇಕು. 60 ಟೈಮ್ ಆದ ಮತ್ತೆ ತೆಗೆಯುವುದು. ಅದನ್ನು ಆ ಮಧ್ಯದಲ್ಲಿ ಸಹ ಇದನ್ನು ಮೇಲೆ ಕೆಳಗೆ. ಈಗ ಇದು ಒಂದೇ ಸೈಡ್ ಇದ್ರೆ 60 ದಿನ ಆಗುವಾಗ ಒಂದೇ ಸೈಡ್ ಇರುತ್ತೆ, ಮತ್ತೊಂದು ಸೈಡ್ ಸ್ವಲ್ಪ ಸ್ವಲ್ಪ ಆಗುದಿಲ್ಲ. ಅದಕ್ಕೆ ಆವಾಗ ಆವಾಗ ಅದನ್ನು ಹೀಗೆ ಮಾಡ್ತಾ ಇರೋದು, ಅಂದ್ರೆ ಹೀಗೆ ತಿರುಗಿಸ್ತಾ ಇರೋದು, ಹೀಗೆ ಹೀಗೆಲ್ಲ ಮಾಡುದು. ಅದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ನನ್ನ ತಮ್ಮ ಎಂತ ಮಾಡ್ತೇನೆ ಅಂತ. ಏ ಕೈ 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 ಮೆಲ್ಲಂಗೆ ಮೆಲ್ಲಂಗೆ, ಕೈ ಮೆಲ್ಲಂಗೆ, ಕೈ ಮೆಲ್ಲಂಗೆ, ಕೈ ಕೈ. ಹಾ, ಮತ್ತೆ ಇದಕ್ಕೆ ಹೊಡೆದು ಸಹ ಆಗ್ತದೆ, ಇದಕ್ಕೆ ಹೊಡೆದು ಸಹ ಆಗ್ತದೆ. ಅದಕ್ಕೆ ಕೆಳಗೆ ಇದಕ್ಕೆ ಹೊಡಿಬೇಕಂತಿಲ್ಲ. ನೋಡಿ ತೋರಿಸ್ತೇನೆ. ಫ್ರೆಂಡ್ಸ್, ಮತ್ತೆ ಈಗ ಅಡಿಕೆಯನ್ನು ಬೇರೆ ಮಾಡ್ಲಿಕ್ಕೆ, ಗೊನೆಯಿಂದ ಬೇರೆ ಮಾಡ್ಲಿಕ್ಕೆ ಒಂದು ಮಿಷಿನ್ ಸಹ ಬಂದಿದೆ. ಗೊತ್ತಿಲ್ಲ, ಇದು ನಮ್ಮ ಟ್ರೆಡಿಷನಲ್. ನಾವು ಬೇಕಾದ್ರೆ ತೆಗೆಯುವುದು, ಆದ್ರೆ ಇದೇ ಒಳ್ಳೇದಂತ ಆಗ್ತದೆ, ಇದೇ ಈಸಿ ಆಗ್ತದೆ ನೋಡಿ. ತೋರಿಸಿದಲ್ಲ, ಅದೇ ಸ್ವಲ್ಪ ವೇಟ್ ಇದೆ, ನಮಗೆ ನಿಲ್ಲಿಕ್ಕೆ ಆಗುದಿಲ್ಲ. ಇವತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡಿಗೆ ಸಹ ಕಲಿಸ್ಬೇಕು, ಮತ್ತೆ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್. ಬನ್ನಿ, ನಾನು ಸ್ವಲ್ಪ ಅಜ್ಜನಿಗೆ ಕೆಲಸದವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಬಿಡುವ. ಸ್ವಲ್ಪ ತೆಗೆದು ನಾವೇ ತೆಗೆದು ಹೊಡೆದು ಹೊಡೆದು ಕೈ ಮೆಲ್ಲಗಿರ್ಬೇಕಷ್ಟೇ. Thank you, bye. Thank you for watching. Bye bye.